ದೀಪವನ್ನು ಹಚ್ಚಿಡುವುದು ನಮ್ಮ ಪ್ರಮುಖವಾದ ಪೂಜೆಯಾಗಿದೆ. ದೇವರಿಗೆ ದೀಪವನ್ನು ಹಚ್ಚಿ ಪೂಜೆ ಮಾಡುವುದರಿಂದ ಅದರ ಪೂರ್ಣ ಫಲ ನಮಗೆ ಪ್ರಾಪ್ತ ಆಗುತ್ತದೆ. ದೀಪವನ್ನು ಬೆಳಗುವುದರಿಂದ ವ್ಯಕ್ತಿಯ ಜೀವನ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಆಗುತ್ತದೆ ಎನ್ನುವ ನಂಬಿಕೆ ಇದೆ. ಅದರಲ್ಲೂ ಹಿಟ್ಟಿನಿಂದ ಮಾಡಿದ ಈ ದೀಪವು ಮತ್ತಷ್ಟು ಶುಭ ಫಲಗಳನ್ನು ನೀಡುತ್ತದೆ. ಅಂತಹ ಪರಿಸ್ಥಿತಿಯಲ್ಲಿ ಹಿಟ್ಟಿನಿಂದ ಮಾಡಿದ ದೀಪವನ್ನು ಬೆಳಗಿಸುವ ಮೂಲಕ ನೀವು ಸಾಕಷ್ಟು ಪ್ರಯೋಜನಗಳನ್ನು ಪಡೆದುಕೊಳ್ಳಬಹುದಾಗಿದೆ. ದೇವರಿಗೆ ಹಿಟ್ಟಿನ ದೀಪವನ್ನು ಹಚ್ಚಿಡುವುದು ಹೇಗೆ, ಇದರ ಪ್ರಯೋಜನದ ಕುರಿತು ನಾವಿಲ್ಲಿ ತಿಳಿದುಕೊಳ್ಳೋಣ. ನೀವಿನ್ನೂ ನಮ್ಮ Adrusta Dhare Facebook page, YouTube ಚಾನಲನ್ನು ಫಾಲೋ ಮಾಡ್ತಾ ಇಲ್ಲ ಅಂದರೆ, ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. ನಾವು ನೀಡುವ ಪ್ರತಿ ದೈವ ಮತ್ತು ಸಮಸ್ಯೆಗಳ ಪರಿಹಾರದ ಮಾಹಿತಿಗಳು ಮೊದಲನೇದಾಗಿ ನಿಮಗೆ ಲಭ್ಯವಾಗುತ್ತೆ. ಹಾಗೂ ನಿಮ್ಮ ಜೀವನದಲ್ಲಿರುವಂತಹ ಯಾವುದೇ ಒಂದು ಸಮಸ್ಯೆಗಳು, ವಶೀಕರಣ, ಮಾಟ ಮಂತ್ರ ಮತ್ತು ಶತ್ರುಬಾಧೆ, ಮಾನಸಿಕ ನೆಮ್ಮದಿ, ದುಡ್ಡು ಕಾಸಿನ ವಿಚಾರದ ಸಮಸ್ಯೆಗಳು, ಮನೆಯಲ್ಲಿ ನೆಮ್ಮದಿ, ಇನ್ನು ಯಾವುದೇ ಇದ್ದರೂ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಕರೆ ಮಾಡಿ. ಎಲ್ಲ ಸಮಸ್ಯೆಗೂ ಶಾಶ್ವತವಾದ ಪರಿಹಾರವನ್ನು ಇವರು ನೀಡೇ ನೀಡುತ್ತಾರೆ. ಇನ್ನು ನಾವು ತಿಳಿಸಿರುವ ಹಾಗೆ ಹಿಟ್ಟಿನ ದೀಪವನ್ನು ಹಚ್ಚುವ ವಿಧಾನವನ್ನು ನೋಡೋಣ. ಹಿಂದೂಗಳ ನಂಬಿಕೆಗಳ ಪ್ರಕಾರ ಹಿಟ್ಟಿನಿಂದ ಮಾಡಿದ ದೀಪವನ್ನು ಬೆಳಗಿಸುವುದು ತುಂಬ ಮಂಗಳಕರವೆಂದು ಪರಿಗಣಿಸಲಾಗಿದೆ. ಇಂತಹ ಪರಿಸ್ಥಿತಿಯಲ್ಲಿ ನಿಮ್ಮ ಯಾವುದೇ ಆಸೆಗಳನ್ನು ಪೂರೈಸಿಕೊಳ್ಳಲು ನೀವು ಬಯಸಿದರೆ ಇದಕ್ಕೆ ನೀವು ಪೂಜೆಯ ಸಮಯದಲ್ಲಿ ಗೋಧಿ ಹಿಟ್ಟಿನ ದೀಪವನ್ನು ಹಚ್ಚಿಡಬೇಕು. ಇದಕ್ಕೆ ಹಿಟ್ಟಿನ ದೀಪವನ್ನು 11 ದಿನಗಳವರೆಗೆ ಕಡಿಮೆ ಸಂಖ್ಯೆಯಲ್ಲಿ ಹೆಚ್ಚಿನ ಸಂಖ್ಯೆಯವರೆಗೂ ಹಚ್ಚಿಕೊಂಡು ಬರಬೇಕು. ಉದಾಹರಣೆಗೆ ಮೊದಲನೇ ದಿನ 1, ಎರಡನೇ ದಿನ 2, ಹೀಗೆ 11 ದಿನಗಳವರೆಗೂ ದೀಪವನ್ನು ಬೆಳಗಿಸಬೇಕು. ಇದರ ನಂತರ ಅವರೋಹಣ ಕ್ರಮದಲ್ಲಿ ದೀಪಗಳನ್ನು ಬೆಳಗಿಸಲು ಪ್ರಾರಂಭಿಸಿ. ಅಂದರೆ 11 ದಿನಗಳು ಕಳೆದ ನಂತರ 10, 9, 8 ಹೀಗೆ ದೀಪವನ್ನು ಬೆಳಗಿಸಿ. ಕೊನೆಗೆ ಒಂದು ದೀಪಕ್ಕೆ ಬಂದಾಗ ದೀಪ ಬೆಳಗಿಸುವುದನ್ನು ನಿಲ್ಲಿಸಬೇಕಾಗುತ್ತದೆ. ಎರಡನೇದಾಗಿ ಹಿಟ್ಟಿನ ದೀಪವನ್ನು ಮಾಡುವ ವಿಧಾನ ಹೇಗೆ ಗುರುಗಳೇ ಅಂತ ಕೇಳೋದಾದರೆ, ಹಿಟ್ಟಿನ ದೀಪಗಳು ಇತ್ತೀಚಿನ ದಿನಗಳಲ್ಲಿ ಮಾರುಕಟ್ಟೆಗಳಲ್ಲೂ ಕೂಡ ದೊರೆಯುತ್ತದೆ. ಮಾರುಕಟ್ಟೆಯಿಂದ ತಂದು ಬೆಳಗುವುದಕ್ಕಿಂತ ನೀವೇ ಸ್ವತಃ ಮಾಡಿದರೆ ಹೆಚ್ಚು ಫಲ ಎನ್ನಬಹುದು. ಇದಕ್ಕಾಗಿ ನೀವು ಒಂದಿಷ್ಟು ಗೋಧಿ ಹಿಟ್ಟನ್ನು ತೆಗೆದುಕೊಳ್ಳಿ. ನಂತರ ಅದಕ್ಕೆ ಸ್ವಲ್ಪ ಅರಿಶಿಣವನ್ನು ಬೆರೆಸಿ ಹಿಟ್ಟನ್ನು ಚೆನ್ನಾಗಿ ನಂದಿಕೊಳ್ಳಿ. ನಂತರ ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ತೆಗೆದುಕೊಂಡು ಕೈಯಲ್ಲೇ ದೀಪದ ಆಕಾರವನ್ನು ಮಾಡಿ. ಇದರ ಬಳಿಕ ದೀಪಕ್ಕೆ ತುಪ್ಪ ಅಥವಾ ಎಣ್ಣೆಯನ್ನು ಹಾಕಿ ದೀಪವನ್ನು ಹಚ್ಚಿಡಬೇಕು. ನಿತ್ಯವೂ ಈ ದೀಪವನ್ನು ಹಚ್ಚುವುದರಿಂದ ತಾಯಿ ಅನ್ನಪೂರ್ಣೇಶ್ವರಿಯ ಆಶೀರ್ವಾದ ಸಿಗುತ್ತದೆ.
ಮತ್ತು ಭಕ್ತರು ಸದಾಕಾಲ ಧನ ಧಾನ್ಯದಿಂದ ಇರುತ್ತಾರೆ. ಇದು ಒಂದು ದೀಪ ಹಚ್ಚುವ ಕ್ರಮ ಆಗಿರುತ್ತೆ. ನಿಮ್ಮ ಬದುಕಿನಲ್ಲಿರುವಂತಹ ಯಾವುದೇ ಒಂದು ಸಮಸ್ಯೆಗಳ ಶಾಶ್ವತ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಕರೆ ಮಾಡಿ ಎಲ್ಲ ಸಮಸ್ಯೆಗೂ ಉಚಿತವಾಗಿ ಪರಿಹಾರವನ್ನು ನೀಡುತ್ತಾರೆ.